I P L season ಹದಿನೆಂಟರ ಮೊದಲ ಮ್ಯಾಚ್ನಲ್ಲಿ R C B K K R ವಿರುದ್ಧ ಗೆದ್ದು ಬೀಗಿದೆ. ಗೆದ್ದು ಬೀಗಿದ ಮೇಲೆ ಇನ್ನಷ್ಟು ಬಲ ಹೆಚ್ಚಾಗಿದೆ. ಮೊದಲ ಮ್ಯಾಚ್ ಗೆದ್ದ ಜೋಶ್ನಲ್ಲಿ ಚೆನ್ನೈಗೆ ಹಾರಿರೋ RCB ಆಟಗಾರರು ಇಪ್ಪತ್ತ ಎಂಟರಂದು ಚೆಪಾಕ್ ಸ್ಟೇಡಿಯಂನಲ್ಲಿ ಚೆನ್ನೈ ವಿರುದ್ಧ ಎರಡನೇ ಪಂದ್ಯವನ್ನು ಆಡಲಿದೆ. ಈಗಾಗಲೇ ಎರಡೂ ತಂಡಗಳು ಮೊದಲ ಪಂದ್ಯವನ್ನು ಗೆದ್ದು ಬೀಗಿದ್ದು, ಎರಡೂ ತಂಡಗಳು ಫುಲ್ ಜೋಶ್ನಲ್ಲಿ ಇದ್ದಾರೆ. ಸದ್ಯ RCB ಈ ಬಾರಿ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಬ್ಯಾಲೆನ್ಸಿಂಗ್ ಆಗಿ ಇರೋದು ಎಲ್ಲರಿಗೂ ನೆಮ್ಮದಿ ತಂದಿದ್ದು, ಇತ್ತ ಕೆಲವು ಕ್ರಿಕೆಟ್ ಪಂಡಿತರು ಈ ಬಾರಿ RCB ವಿಚಾರವಾಗಿ ಒಂದಿಷ್ಟು ಪಾಸಿಟಿವ್ ರೆಸ್ಪಾನ್ಸ್ ಅನ್ನ ನೀಡ್ತಿದ್ದಾರೆ. ಇನ್ನು ಈ ಬಾರಿ RCB ಟಾಪ್ ನಾಲ್ಕರ ಸ್ಥಾನವನ್ನು ಪಡೆದುಕೊಳ್ಳಲಿದೆ ಅನ್ನೋ ಬಗ್ಗೆ ಮಾತನಾಡುತ್ತಿದ್ದಾರೆ. ಹೀಗಿರುವಾಗ ಇದೀಗ RCB ಈ ಬಾರಿ ಕಪ್ ಗೆಲ್ಲಲಿದೆ. ಜೊತೆಗೆ RCB ಒಂದು ಬಾರಿ ಕಪ್ ಗೆದ್ರೆ ಸತತ ಎರಡು ಮೂರು ಬಾರಿ ಖಂಡಿತ ಕಪ್ ಗೆಲ್ಲಲಿದೆ ಅನ್ನೋ ಮಾತನ್ನ ಆರ್ ಸಿ ಬಿಯ ಮಾಜಿ ವ್ಯಕ್ತಿಯೊಬ್ಬರು ಹೇಳ್ಕೊಂಡಿದ್ದಾರೆ. ಹೌದು, ಈ ರೀತಿ ಹೇಳ್ಕೊಂಡಿರೋದು ಬೇರೆ ಯಾರೂ ಅಲ್ಲ, ಆರ್ ಸಿ ಬಿಯ ಮಾಜಿ ಡೈರೆಕ್ಟರ್ Mike Hesson. ಎರಡ್ ಸಾವಿರದ ಇಪ್ಪತ್ತ ಮೂರರವರೆಗೆ ಆರ್ ಸಿ ಬಿಯ ಡೈರೆಕ್ಟರ್ ಆಗಿ ಕಾರ್ಯನಿರ್ವಹಿಸಿದ್ದ Mike Hesson ಇದೀಗ RCB ವಿಚಾರವಾಗಿ ಮಾತನಾಡಿದ್ದು, ಈ ಬಾರಿ RCB ಒಂದು ಉತ್ತಮ ರೀತಿಯಲ್ಲಿ ಕಾಣುತ್ತಿದೆ. ಮೊದಲ ಮ್ಯಾಚ್ನಲ್ಲಿ ಆರ್ ಸಿ ಬಿಯ ಪ್ರದರ್ಶನ ತುಂಬಾನೇ ಚೆನ್ನಾಗಿತ್ತು. ಮೊದಲ ಮ್ಯಾಚ್ನಲ್ಲಿಯೇ RCB ತಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಂಡಿದ್ದಾರೆ ಅಂತ Mike Hesson ಹೇಳ್ಕೊಂಡಿದ್ದಾರೆ. ಸದ್ಯ ಆರ್ ಸಿ ಬಿಯ ವಾತಾವರಣ ನೋಡ್ತಾ ಇದ್ರೆ ಈ ಬಾರಿ RCB ಕಪ್ ಗೆಲ್ಲುವ ಸಾಧ್ಯತೆಗಳು ತುಂಬಾನೇ ಇದೆ. ಈ ಬಾರಿ ಅವರ ಟಾಪ್ ನಾಲ್ಕರಲ್ಲಿ ಇದ್ದೇ ಇರ್ತಾರೆ ಅನ್ನೋ ನಂಬಿಕೆ ನನಗೆ ಇದೆ ಅನ್ನೋ ಮಾತನ್ನ ಹೇಳ್ಕೊಂಡಿದ್ದಾರೆ. ಜೊತೆಗೆ RCB ಒಂದು ಬಾರಿ ಕಪ್ ಗೆದ್ರೆ ಖಂಡಿತವಾಗಿಯೂ ಸತತ ಎರಡರಿಂದ ಮೂರು ಬಾರಿ ಕಪ್ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ ಅನ್ನೋ ಮಾತನ್ನ ಆರ್ ಸಿ ಬಿಯ ಮಾಜಿ ಡೈರೆಕ್ಟರ್ Mike Hesson ಹೇಳ್ಕೊಂಡಿದ್ದು, ಸದ್ಯ ಆರ್ ಸಿ ಬಿಯ ವಾತಾವರಣ ಉತ್ತಮವಾಗಿದೆ. ಬೌಲಿಂಗ್ ಮತ್ತು ಬ್ಯಾಟಿಂಗ್ ಎರಡರಲ್ಲೂ ಬ್ಯಾಲೆನ್ಸಿಂಗ್ ಆಗಿ ಇದೆ. ಖಂಡಿತವಾಗಿಯೂ ಈ ಬಾರಿ RCB ಕಪ್ ಗೆಲ್ಲಲಿದೆ. ಮೊದಲ ಪಂದ್ಯದಲ್ಲಿಯೇ ಆ ಇಂಟೆಂಟ್ ಅನ್ನ ತೋರಿಸಿದ್ದಾರೆ ಅನ್ನೋ ಮಾತನ್ನ Mike Hesson ಹೇಳ್ಕೊಂಡಿದ್ದಾರೆ. ಸದ್ಯ ಮೈಕ್ ಮಾತು ಕೇಳಿದ ಕೆಲವರು, ನೀವಿರುವಾಗ RCB ಕಪ್ ಗೆಲ್ಲೋದಕ್ಕೆ ಸಾಧ್ಯವಾಗಲಿಲ್ಲ, ಈ ಬಾರಿ ನಿಮ್ಮ ಮಾತಿನಿಂದನಾದ್ರೂ RCB ಕಪ್ ಗೆಲ್ಲುವಂತಾಗಲಿ ಅಂತ ಕಾಲೆಳೆಯುತ್ತಿದ್ದಾರೆ. ನಿಮ್ಮ ಪ್ರಕಾರ Mike Hesson ಹೇಳಿದ ರೀತಿ RCB ಒಮ್ಮೆ ಕಪ್ ಗೆದ್ರೆ ಸತತ ಕಪ್ ಗೆಲ್ಲಲಿದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.